Kannada Bigg Boss ನೋಡ್ತೀರಲ್ಲ ನೋಡಿ,
ನೋಡ್ತೀನಿ ಮೇಡಮ್.
ಯಾರಿಷ್ಟ ಕನ್ನಡ ಬಿಗ್ ಬಾಸ್ ಅಲ್ಲಿ? ಯಾರಿಷ್ಟ?
ವಿನಯ್ ಜೊತೆ
ವಿನಯ್ ಕಾರ್ತಿಕ್ ಕಾರ್ತಿಕ್ ಇಷ್ಟ. ಇರಿ ಇರಿ, ಬಿಗ್ ಬಾಸ್ ನೋಡ್ತೀರಾ?
ಹಾ,
ಯಾರಿಷ್ಟ? ಯಾಕೆ?
ಅವರು ಎಷ್ಟು ಜಗಳ ಮಾಡಿದ್ರು ಮತ್ತೆ ಹೊಂದ್ಕೊಂಡು ಅವ್ರ ಜೊತೆ ಇದ್ ಮಾಡ್ಕೊಂಡು ಹೋಗ್ತಾರೆ. ಈ ಗೋಪಿ ಹೊಡೆದಾಡೋ ಥರನೇ ಇರ್ತಾರೆ. ಆಮೇಲೆ ನೋಡಿದ್ರೆ ಎಲ್ಲ ಹೊಂದ್ಕೊಂಡು ವಿನಯ್ ಜೊತೆ ಎಷ್ಟು ಜಗಳ ಮಾಡ್ತಾರೆ, ಮತ್ತೆ ಸಂಗೀತ ಜೊತೆ ಜಗಳ ಮಾಡ್ತಾರೆ.
ಅಲ್ಲ, Sangeetha Karthik good friend, good lover?
ಎರಡು ಹೇಳಕ್ ಬರಲ್ಲ ಮೇಡಮ್. ಚೆನ್ನಾಗಿ ಜೊತೆಲೆ ಕುತ್ಕೊಂಡು ಚೆನ್ನಾಗಿರ್ತಾರೆ.
ಹಾ,
ಆಮೇಲೆ ನೋಡಿದ್ರೆ ದೂರ ದೂರ ಇರ್ತಾರೆ. ಮತ್ತೆ ಗೊತ್ತಿಲ್ಲದೆ ಅವರು ಮಾತಾಡ್ತಿದಾರೋ ಗೊತ್ತಿದ್ದು ಮಾತಾಡ್ತಿದಾರೋ ಗೊತ್ತಾಗ್ತಿಲ್ಲ.
ವಿನಯ್ ಸಂಗೀತ ಜಗಳ ನಿಲ್ಲುತ್ತಾ ನಿಲ್ಲಲ್ಲ ಬಿಗ್ ಬಾಸ್ ಮುಗಿಯೋಟಿಗೆಲ್ಲ?
ಇಲ್ಲ ಅನ್ಕೋತೀನಿ.
ನಿಲ್ಲಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಜಗಳ ಇರ್ಬೇಕು, ಟಾಸ್ ಇರ್ಬೇಕು, ಗೇಮ್ ಇರ್ಬೇಕು ನಿಮ್ಗೆ.
ಎಲ್ಲಾನು ಇರ್ಬೇಕು, ಎಲ್ಲ ಇದ್ರೆ ಬಿಗ್ ಬಾಸ್ ಎಲ್ಲ ಇದ್ರೇನೆ ಬಿಗ್ ಬಾಸ್ ಅಂತ.
ಸುದೀಪ್ ಸರ್ ಯಾವ ತರ ನಡೆಸ್ಕೊಡ್ತಾರೆ ಬಿಗ್ ಬಾಸ್?
ಚೆನ್ನಾಗಿ ನಡೆಸ್ಕೊತಾರೆ. ಅವ್ರಿದ್ರೆ ಬಿಗ್ ಬಾಸ್ ನೋಡೋದು ಕಳೆ. ಬೇರೆಯವ್ರು ಬಂದ್ರೆ ನಮಗೂ ಬಿಗ್ ಬಾಸ್ ನೋಡಕ್ ಇಷ್ಟ ಆಗಲ್ಲ.
ನಿನ್ನೆ ನೋಡಿದ್ರೆ ಸುರ್ತಿ ಮೇಡಮ್ ಅವ್ರು ಬಂದಿದ್ರು,
ಸುತ್ತಿ ಮೇಡಮ್ ಬಂದಿದ್ರು. ಕೆಲವೊಂದು ಕ್ವಶನ್ ಅವರು ಚೆನ್ನಾಗಿ ಮಾತಾಡಿದ್ದಾರೆ.
ಜಜ್ಮೆಂಟ್ ಚೆನ್ನಾಗ್ ಕೊಟ್ರವ್ರು.
ನಾವು ಅನ್ಕೊಂಡು ಜಡ್ಜ್ ಇದು ಸುದೀಪ್ ಸರ್ ಬಂದಿಲ್ವಲ್ಲ, ಹ್ಮ್ ಅದಕ್ಕೆ ಮೇಡಮ್ ಇವ್ರು ಬಂದಿದ್ದಾರೆ ಅನ್ಕೊಂಡ್ವಿ.
ನಿನ್ನೆ ಕೆ ಸಿ ಇತ್ತಲ್ವಾ, ಅಲ್ಲಿಗೆ ಹೋಗಿದ್ರು,
ಆದ್ರೂ ಅವರು ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ.
ಚೆನ್ನಾಗಿ ಪಾಠ ಚೆನ್ನಾಗಿ ಹೇಳ್ಕೊಟ್ರ. ತುಕಾಲಿ ಸಂತೋಷ ಸಂತೂಪ್ ಅಂತ ಅಂತಾರಲ್ವಾ, ಅವ್ರಿದ್ದಾರೆ.
ಹ್ಮ್ ಸಂತೋಷ.
ಕಾಮಿಡಿ ವರ್ಕ್ ಆಗುತ್ತೆ ನಿಮ್ಗೆ?
ಚೆನ್ನಾಗಿ ಮಾಡ್ತಾರೆ, ಪರವಾಗಿಲ್ಲ.
ಪರವಾಗಿಲ್ಲ. ಹಳ್ಳಿಕಾರ್ ಸಂತೋಷ ಇದಾರಲ್ವಾ ಇವರು, ರೈತರ ಮಗ,
ಅವ್ರು ಏನು ಅಷ್ಟು ನಮ್ಗೆ ಗೊತ್ತಿಲ್ಲ. ಇವ್ರದಂದ್ರೆ ನಾವು ಇದ್ರಲ್ಲೆಲ್ಲ ನೋಡ್ತಿದ್ವಲ್ಲ, ಹಂಗಾಗಿ ಆ ಅದ್ರಲ್ಲಿ ನೋಡ್ತಿದ್ವಲ್ಲ, ಹಂಗಾಗಿ ಗೊತ್ತು.
ಕಾಮಿಡಿ ಕಿಲ್ಲಾಡಿದಾಗ ನೋಡ್ತಿದ್ರಲ್ವಾ.
ಅವ್ರನ್ನ ನಾವು ಬಿಗ್ ಬಾಸ್ ಅಲ್ಲಿ ಅಷ್ಟೇ ನೋಡಿರೋದು ಅವ್ರನ್ನ. ಇನ್ನೊಬ್ರು ಬಂದಿದಾರಲ್ಲ ಅವ್ರು.
ತನಿಷಾ ಇದಾರಲ್ಲ ಬಿಗ್ ಬಾಸ್ಗೆ ಬೆಂಕಿ.
ಏನಿದು
ಬಿಗ್ ಬಾಸ್ಗೆ ಬೆಂಕಿ ತುರ್ಬ ನೀವು.
ಬಿಗ್ ಬಾಸ್?
ಬಿಗ್ ಬಾಸ್ಗೆ ಬೆಂಕಿ ತನಿಷಾ ಇದಾರಲ್ಲ ಬಿಗ್ ಬಾಸ್.
ಏನ್ ಹೇಳ್ಬೇಕು?
ತನಿಷಾ ಒಳ್ಳೆಯವಳು ಹೇಳಿ
ನಾನು ಹೇಳ್ತೀನಿ.
ಟೈಮ್ ಆಚುಮ ಬಾಮ.
ಅವ್ರು.
ಏನ್ ಹೇಳ್ಬೇಕು?
ಬನ್ನಿ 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 ಬಾ, ನಾನ್ ಕೇಳ್ತೀನಿ ಬನ್ನಿ ಮೇಡಮ್. ಓಕೆ, ನೀವು ಬರ್ತೀರಾ? ಬನ್ನಿ ಮೇಡಮ್. ಮಾತಾಡಕ್ ಎದುರ್ತಾರಪ್ಪ. ಅಮ್ಮ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀರಿ.
ಯಾರಿಷ್ಟ?
ಸಂಗೀತ ಇಷ್ಟ.
ಯಾಕೆ?
ಅವ್ರ ಆಟ ಆಡೋ ಗೇಮ್ ಇಷ್ಟ. ಅವ್ರ ಆಟ ಆಡೋ ಗೇಮ್ ಅನ್ನೋದ್ಕಿಂತಲೂ ಅವರು ವಿನಯ್ ಕೊಡ್ತಾ ಇರೋ ಕೌಂಟರ್ ಇಷ್ಟ. ವಿನಯ್ ಏನೇ ತಪ್ಪು ಅಲಿಗೇಷನ್ ಹಾಕಿದ್ರು ವಿನಯ್ ಕರೆಕ್ಟ್ ಆಗಿ ಉತ್ತರ ಕೊಡ್ತಾ ಇದಾರೆ. ಅವರು ವಿನಯ್ನೇ ಕರೆಕ್ಟ್ ಆಗಿ ಉತ್ತರ ಕೊಡ್ತಾ ಇಲ್ಲ ಅಂತ ಅಂತೀನಿ ನಾನು.
ಅಲ್ಲ, ವಿನಯ್ ಸಂಗೀತ ಒಂದ್ ಯಾವ್ದೊಂದ್ ಟಾಸ್ಕ್ ತಕ್ಷಣ ಒಂದೂವರೆ ತಿಂಗಳು ಮುಗಿಯಕ್ಕೆ ಬಂತು, ಇನ್ನ ಇನ್ನ ಇನ್ನೂ ಒಂದ್ ತಿಂಗಳಿದೆ. ಬಿಗ್ ಬಾಸ್ ಮನೇಲಿ ಜಗಳನೇ ನಿಲ್ತಾ ಇಲ್ಲ,
ಆ ಜಗಳ ಅಂದ್ರೆ ಅವ್ರಿಬ್ರು ಮಧ್ಯೆ ಏನಾಗ್ತಾ ಇದೆ ಅಂದ್ರೆ, ಇವ್ರ ಮೇಲೆ ಅವ್ರ ಅಲಿಗೇಷನ್ ಮಾಡ್ತಾರೆ, ಅವ್ರ ಮೇಲೆ ಇವ್ರ ಅಲಿಗೇಷನ್ ಮಾಡ್ತಾ ಇದಾರೆ ಅಂತ ಅಂದ್ಕೊಂಡಿದ್ದಾರೆ. ಆ ತರ ಅಲಿಗೇಷನ್ ಮಾಡ್ತಾ ಇರೋದು ತಕ್ಕ ಮಟ್ಟಿಗೆ ವಿನಯ್ ಮಾಡ್ತಾರೆ ಹೊರತು ಸಂಗೀತ ಏನು ಅವ್ರ ಬಗ್ಗೆ ಹಿಂದ್ಗಡೆ ಮಾತಾಡ್ತಾ ಇಲ್ಲ.
ಮಾತಾಡ್ತಾ ಇಲ್ಲ ಅವ್ರು.
ಆ ವಿನಯ್ ಆ ತರ ಏನಾದ್ರೂ ಒಂದು ಅವ್ರ ಬಗ್ಗೆ ಮಾತಾಡಿದಾಗ ಅದು ಸಂಗೀತ ಕೋಪ ಜಾಸ್ತಿ, ಕೋಪದಿಂದ ಆ ತರ ಮಾತಾಡ್ತಾರೆ.
ಅಲ್ಲ, ಸಂಗೀತ ವಿನಯ್ ಜಗಳ ನಿಲ್ಲತ್ತ ನಿಲ್ಲಲ್ವಾ? ಅದು ಹೇಳು.
ನಿಲ್ಬಹುದು.
ನಿಲ್ಬೋದಾ?
ಇವ್ರು ಕಾರ್ತಿಕ್ ಸಂಗೀತ ಗುಡ್ ಫ್ರೆಂಡ್ ಆಗಿದ್ರು, good love first good lover ಆಗಿದ್ರು, ಗುಡ್ ಫ್ರೆಂಡ್ ಆದ್ರು. ಇವಾಗ ಬ್ರೇಕಪ್ ಆಯ್ತು. ಅವ್ರ ಮುಖ ಇವ್ರು ನೋಡ್ಕೊಳ್ಳೋದು, ಇವ್ರ ಮುಖ ಅವ್ರು ನೋಡ್ಕೊಳ್ಳೋದಿಲ್ಲ.
ಅದು ಸರಿ ಆಗ್ಬಹುದು, ಅದು ಅದು ಸರಿ ಮಾಡ್ತಾರೆ, ಸರಿ ಆಗ್ಬಹುದು. ಆ ಏನೋ ಒಂದ್ ಅವ್ರೊಂದು ಎಲಿಗೇಷನ್ ಮಾಡ್ತಾರೆ, ಯಾರು ಸಂಗೀತ ಆ ಕಾರ್ತಿಕ್ ವಿನಯ್ ಹಿಂದೆ ಹೋಗಿದ್ದಾರೆ ಅಂತ ಅಂದ್ಬಿಟ್ಟು.
ಹ್ಮ್ ಹಾ ವಿನಯ್ ದೇವ್
ಆ ಅದು ಸರಿನೇ, ವಿನಯ್ ಹಿಂದೆ ಕಾರ್ತಿಕ್ ಹೋದ್ರೆ ಕಾರ್ತಿಕ್ ಗೆಲ್ಲಲ್ಲ.
ಗೆಲ್ಲಲ್ಲ. ಬಕೀಟ್ ಅಂತ ಹೇಳ್ಕೊಟ್ರು ಆ ಸಂಗೀತ ವಿನಯ್ ಕಾರ್ತಿಕ್ಗೆ
ಬಕೀಟ್ ಆಗಿಲ್ಲ ಅವರು, ಅವ್ರೇನ್ ಗುಡ್ ಫ್ರೆಂಡ್ ಆಗೇ ಇದ್ದಾರೆ. ಆದ್ರೆ ವಿನಯ್ ಜೊತೆ ಕಾರ್ತಿಕ್ ಇದ್ರೆ ಕಾರ್ತಿಕ್ ಗೆಲ್ಲಲ್ಲ.
ಗೆಲ್ಲಲ್ಲ. ಹಾ ಒಂಟಿ ಆಗಿದ್ದಾರೆ ಸಂಗೀತ. ಹೋಗಿ ಕ್ಯಾಮ್ರಾ ಮುಂದೆನೆ ಅಳ್ತಾರೆ, ಯಾರು ಮಾತಾಡ್ತಾ ಇಲ್ಲ.
ಹಾ ಅದು ಅವ್ರ ಮನೆಯವರು ಎಲ್ಲರೂ ಸೇರಿ ಅವ್ರನ್ನ ತಪ್ಪಾಗಿ ತಿಳ್ಕೊಂಡಿದ್ದಾರೆ ಸಂಗೀತನ.
ಹ್ಮ್ ಹೌದು,
ಸಂಗೀತ ಕೋಪಿಷ್ಟ ಹೌದು, ಆದ್ರೆ ಸಂಗೀತ ಮನಸ್ಸು ಚೆನ್ನಾಗಿದೆ ಸಂಗೀತಕ್ಕೆ, ಕೋಪ ಗುಣ ಚೆನ್ನಾಗಿದೆ ಸಂಗೀತಕ್ಕೆ.
ಗುಣ ಚೆನ್ನಾಗಿದೆ,
ಆದ್ರೆ ನಮ್ಗೆ ತುಂಬಾ ಇಷ್ಟ ಸಂಗೀತನ.
ಸಂಗೀತ ಇಷ್ಟ. ಡ್ರೋನ್ ಪ್ರತಾಪ್ ಇದ್ರಲ್ಲ, ಅವ್ರು ಟಾಸ್ ಎಲ್ಲ ಚೆನ್ನಾಗಿ ಆಡ್ತಾ ಇದಾರಾ?
ಆಡ್ತಾರೆ, ಎಲ್ಲ ಚೆನ್ನಾಗ್ ಆಡ್ತಾರೆ.
ಹ್ಮ್
ಆದ್ರೆ ಅವ್ರು ಕರೆಕ್ಟ್ ಆಗಿ ಏನಾದ್ರು ಕ್ವಶನ್ ಮಾಡಿದಾಗ ಕರೆಕ್ಟ್ ಆಗಿ ಆನ್ಸರ್ ಕೊಡ್ತಾ ಇಲ್ಲ ಇನ್ನು.
ಸೈಲೆಂಟ್ ಆಗಿದ್ದಾರೆ, ಕಣ್ಣೀರಿಗೆ ಸಿಂಪತಿ ಆಗಿದ್ದಾರೆ ಅಂತ ಹೇಳ್ತಾ ಇದಾರೆ ಕೆಲವರು ಡ್ರೋನ್ ಪ್ರತಾಪ್.
ಅದನ್ನು ಸ್ವಲ್ಪ ಹೌದು ಹೌದು ಅಂತ ಅನ್ಸುತ್ತೆ.
ನಿನ್ನೆ ಸುರ್ತಿ ನಿನ್ನೆ ನೋಡಿದ್ರಲ್ವಾ, ನಿನ್ನೆ ಸುರ್ತಿ ಮೇಡಮ್ ಅದೇ ಅಂದ್ರು, ಕಣ್ಣೀರಿಗೆ ಸಿಂಪತಿ ಆಗ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಯಾಕೆ ಅಂತ ಹೇಳಿ.
ಹಾ ನೋಡಿ, ಅದು ಅವ್ರ ಮನೆಯವರೆಲ್ಲ ಮಾ ಹೇಳ್ತಾ ಇರೋ ರೀತಿನೇ ನಡೀತಾ ಇದೆ ಅಂತ ಅನ್ಸುತ್ತೆ. ಒಂದೊಂದ್ ಟೈಮ್ ಚೆನ್ನಾಗಿರ್ತಾರೆ, ಒಂದೊಂದ್ ಟೈಮ್ ಮಾತಾಡ್ತಾರೆ, ಕರೆಕ್ಟ್ ಆಗಿ ಮಾತಾಡ್ತಾರೆ. ಒಂದ್ ಟೈಮ್ ಒಂದ್ ಏನು ನಮ್ರತ ಏನಾದ್ರು ಅವ್ರನ್ನ ಡೈರೆಕ್ಟ್ ಆಗಿ ಕೇಳ್ತಾರೆ, ಅವಾಗ ಡ್ರೋನ್ ಪ್ರತಾಪ್ ಸರಿಯಾಗಿ ಹೇಳಲ್ಲ. ಅವಾಗ ಏನ್ ಅನ್ಸುತ್ತೆ, ಡ್ರೋನ್ ಪ್ರತಾಪ್ ಮಾಡ್ತಾ ಇರೋದು ಆ ತರ ಕಣ್ಣೀರ್ ಸಿಂಪತಿ ತರ ಮಾಡ್ತಾ ಇರೋದು ಹೌದು ಅಂತ ಅನ್ಸುತ್ತೆ.
ಫೈನಲ್ ಆಗಿ ಯಾರು ಗೆಲ್ಬೋದು?
ಸಂಗೀತ ಗೆಲ್ಬೇಕು,
ಸಂಗೀತನ ಗೆಲ್ಬೋದು. ಸುದೀಪ್ ಸರ್ ಶನಿವಾರ ಭಾನುವಾರ ಯಾವ ತರ ಇಟ್ಕೊಡ್ತಾರೆ?
ತುಂಬಾ ಚೆನ್ನಾಗಿ ನಡ್ಕೊತಾರೆ. ಅವ್ರು ಬಂದ್ರೆ ನಂಗೆ ತುಂಬಾ ಇಷ್ಟ.
ಈ ವಾರ ನಿನ್ನೆ ಸುರ್ತಿ ಮೇಡಮ್ ಅವರು ಬಂದಿದ್ರು, ಅದೇ ಕೆ ಸಿ ಜಿ ಸಲುವಾಗಿ ಅವ್ರು ಬಂದಿರ್ಲಿಲ್ಲ. ಜಜ್ಮೆಂಟ್ ಚೆನ್ನಾಗಿ ಕೊಟ್ರ ಸುದೀಪ್ ಸುರ್ತಿ ಮೇಡಮ್ ಅವರು.
ಚೆನ್ನಾಗಿ ನಡ್ಸ್ಕೊಡ್ತಿದ್ದಾರೆ.
ಫೈನಲ್ ಆಗಿ ಯಾರು ಗೆಲ್ಬೋದು ಅಂದ್ರಲ್ಲ?
ಸಂಗೀತ ಗೆಲ್ಬೇಕು, ಸಂಗೀತ ಗೆಲ್ಬೇಕು, ಸಂಗೀತ ಗೆಲ್ಬೇಕು.
ಸಂಗೀತ, ಸಂಗೀತನೇ ಗೆಲ್ಬೋದು. ತುಕಾಲಿ ಸಂತೋಷ ಸಂತೂಪ್ ಅಂತಂದ್ರಲ್ವಾ, ಹಳ್ಳಿಕಾರ ಸಂತೋಷ ತುಕಾಲಿ ಸಂತೋಷ ಕಾಮಿಡಿ ವರ್ಕ್ ಆಗುತ್ತಾ ತುಕಾಲಿ ಸಂತೋಷ? ಇದು
ಕಲಿ ಸಂತೋಷ್ ಕಾಮಿಡಿ ಮಾಡುವ ಕಾಮಿಡಿ ಮಾಡ್ತಾರೆ ಚೆನ್ನಾಗಿ.
ಹಾ
ಆ ಕಡೆ ಈ ಕಡೆ ಮಾಡ್ಬೇಕಾದ್ರೂ ಆ ಕಡೆ ಈ ಕಡೆ ಮಾಡ್ತಾ ಇದ್ದಾರೆ ಚೆನ್ನಾಗಿ.
ಹಳ್ಳಿಕಾರ ಸಂತೋಷ ಇದಾರಲ್ವಾ ಅವ್ರ ಹೆಂಗೆ?
ಅವರು ಓಕೆ, ಅವ್ರು ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತಾಡ್ತಾ ಇದ್ದಾರೆ. ಅವ್ರು ಏನ್ ನ್ಯಾಯ ನೀತಿಯಾಗಿ ಮನಸ್ಪೂರ್ವಕವಾಗಿ ಒಂದು ಸೈಲೆಂಟ್ ಆಗಿ ಆಡ್ತಾ ಇದ್ದಾರೆ. ಅವ್ರು ಯಾರನ್ನು ಬ್ರೈನ್ ಜಾಸ್ತಿ ಇದ್ ಮಾಡಲ್ಲ. ಒಂಥರ ಚೆನ್ನಾಗಿದೆ ಅವ್ರ ಆಟ.
ಇವ್ರಿದ್ರಲ್ಲ ಮೈಕಲ್, ಕನ್ನಡಿಗ ಪ್ರೇಮಿ, ಕನ್ನಡದಲ್ಲಿ ಮಾತಾಡ್ತಾ ಇದಾರೆ ಅವರು, ನಮ್ಮ ಕನ್ನಡ ಗೌರವ ಕೊಡ.
ಹಾ ಮೈಕಲ್ ಅವರು ತುಂಬಾ ಕನ್ನಡ ಚೆನ್ನಾಗಿ ಮಾತಾಡ್ತಾರೆ. ಅವ್ರ ಕನ್ನಡದ ಬಗ್ಗೆ ನಂಗೆ ತುಂಬಾ ಖುಷಿ ಆಗತ್ತೆ. ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಆದ್ರೆ ನೆಕ್ಸ್ಟ್ ಏನಂದ್ರೆ ಇವಾಗ ಇವಾಗ ಆಡ್ತಾ ಇರೋದು ಅವ್ರ ಸಂಗೀತದ ಮೇಲೆ ತುಂಬಾ ಕೋಪ ಮಾಡ್ಕೊಳ್ತಾ ಇರೋದು, ಅದು ಸರಿ ಇಲ್ಲ.
ಹೌದು,
ಅದ್ರಿಂದಾನೇ ಅವ್ರ ಆಟ ಹಿಂದೆ ಹೋಗ್ತಾ ಇದೆ.
ಹಿಂದೆ ಹೋಗ್ತಾ ಇದೆ ಇದು ಮೈಕಲ್ದು.
ಮೈಕಲ್.
ನಿಮ್ಮ ಹೆಸರು? ಸೂಪರ್ ಆಗಿ ಮಾತಾಡ್ತಾರೆ. ಬಿಗ್ ಬಾಸ್ ನೋಡ್ತೀರಾ?
ಹಾ ನೋಡ್ತೀವಿ, ಡೈಲಿ ನೋಡ್ತೀವಿ.
ಯಾರು ಇಷ್ಟ?
ಸಂಗೀತ
ಸಂಗೀತ.
ಚೆನ್ನಾಗಿ ಆಡ್ತಾರೆ ಅವರು, ನೋಡಕ್ಕೂ ಚೆನ್ನಾಗಿದ್ದಾರೆ.
ಚೆನ್ನಾಗ್ ಆಟ ಆಡ್ತಾ ಇದ್ದೀರಾ? ನೋಡಕ್ ಚೆನ್ನಾಗಿದಾರಂತ.
ಇಲ್ಲ ಇಲ್ಲ, ಆಟನೂ ಚೆನ್ನಾಗಿ ಆಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ.
ವಿನಯ್ ಯಾಕೆ?
ವಿನಯ್ ಒಂದ್ ಸ್ವಲ್ಪ ರಫ್ ಅವರು.
ಮಸ್ತು. ಸಂಗೀತ ವಿನಯ್ ಇದ್ರೆ ಜಗಳನೇ ಜಗಳ,
ಹೌದು, ಅದ್ ನೋಡಕ್ಕೆ ಆಗಲ್ಲ.
ನೋಡಕ್ಕಾಗಲ್ಲ.
ಇಲ್ಲ.
ಅಂದ್ರೆ ಜಗಳ ನಿಲ್ಲುತ್ತಾ ನಿಲ್ಲವಲ್ಲ ಸಂಗೀತದ ಕಾರ್ತಿಕ್ ನಿಲ್ಲಲ್ಲ.
ಇಲ್ಲ ಅವ್ರು ಹನ್ನೆರಡು ವರ್ಷಕ್ಕೆ ಇಲ್ಲ ಅವ್ರು.
ಆ ಕಾರ್ತಿಕ್ ಯಾಕೆ?
ಕಾರ್ತಿಕ್ ಅಂದ್ರೆ ಕಾರ್ತಿಕ್ ಅಂದ್ರೆ ಇಷ್ಟ ನಮಗೆ. ಚೆನ್ನಾಗ್ ಆಡ್ತಾರೆ, ಚೆನ್ನಾಗ್ ಮಾತಾಡ್ತಾರೆ.
ಹ್ಮ್ ಹ್ಮ್
ಸಂಗೀತ ಕಾರ್ತಿಕ್ ಜೋಡಿ ನೋಡಕ್ಕೂ ಇಷ್ಟ ನಮಗೆ.
ಜೋಡಿ ನೋಡಕ್ ಇಷ್ಟ ಅಲ್ಲ, ಇವಾಗ ಜೋಡಿ ಬ್ರೇಕಪ್ ಆಗಿಬಿಟ್ಟದಲ್ಲ, ಹೆಂಗೆ?
ಜೋಡಿ ನೋಡಕ್ಕೂ ಇಷ್ಟ. ಅದೇ ಅವ್ರು ಒಂದಾದ್ರೆ ಚೆನ್ನಾಗಿ ನಮಗೆ. ಒಂದಾದ್ರೆ ನೋಡಕ್ಕೂ ಇಂಟ್ರೆಸ್ಟ್ ಚೆನ್ನಾಗಿರುತ್ತೆ.
ಒಂದ್ ಆಗ್ಬೇಕಂದ್ರೆ ಆಗ್ಬೇಕಂದ್ರೆ ಹಾ
ಆಗ್ಬೇಕು, ಆದ್ರೇನೆ ಚೆನ್ನಾಗಿ. ಆ ಜೋಡಿ ಬೇರೆ ಆಗ್ಬಾರ್ದು, ಆಗ್ಬಾರ್ದು, ಆದ್ರೇನೆ ಚೆನ್ನಾಗಿ ನೋಡಕ್ಕೆ.
ಜೋಡಿ ಬೇರೆ ಆಗ್ಬಾರ್ದು ಅಂತ ಹೇಳ್ತಾ ಇದಾರೆ. ಡ್ರೋನ್ ಪ್ರತಾಪ್ ಇದಾರಲ್ಲಮ್ಮ,
ಪ್ರತಾಪ್ ಚೆನ್ನಾಗ್ ಆಡ್ತಾರೆ, ಆದ್ರೆ ನಮಗೆ ಅವ್ರಿಬ್ರೇನೆ ಇಷ್ಟ.
ಅವರಿಬ್ರೇ ಇಷ್ಟ. ಫೈನಲ್ ಆಗಿ ಯಾರು ಬರ್ಬೋದು?
ತನಿಷಾ ತನಿಷಾನು ಇಷ್ಟ.
ಹಾ, ಬಿಗ್ ಬಾಸ್ಗೆ ಬೆಂಕಿ.
ಹಾ, ಬೆಂಕಿ ಅವರು ಇಷ್ಟ.
ಹಾ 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 ಫೈನಲ್ ಆಗಿ ಯಾರು ಬರ್ಬೋದು?
ಸರಿ, ಬಾಯ್. ಬರ್ತೀವಿ. ಫೈನಲ್ ಈಗ ಸಂಗೀತ ಕಾರ್ತಿಕ್ ಬರ್ಬೋದು ಅಂದ್ರೆ ಇಷ್ಟ ನಮಗೆ.
ಅವರೇ ಬರ್ಬೋದು.
ಹೌದು,
ಸುದೀಪ್ ಸರ್ ಯಾವ ತರ ನಡ್ಸ್ಕೊಡ್ತಾರೆ?
ಚೆನ್ನಾಗಿ ನಡ್ಸ್ಕೊಡ್ತಾರೆ. ಅದನ್ನ ನೋಡಕ್ಕಾಗಿ ನಾವು ವಾರ ಪೂರ್ತಿ ಕಾಯ್ತಾನೆ ಇರ್ತೀವಿ ಅವ್ರು ಬರ್ಲಿ ಅಂತ. ಸುದೀಪ್ ಸರ್ ಎಲ್ಲಾನು ಚೆನ್ನಾಗಿರುತ್ತೆ.
ಜಜ್ಮೆಂಟ್ ಚೆನ್ನಾಗಿರುತ್ತೆ ಅವ್ರದ್ದು ಹೇಳೋದಲ್ಲ.
ನಮಿಗೂನು ಅರ್ಥ ಮಾಡ್ಕೊಳೋದು ಐತೆ, ತಿಳ್ಕೊಳೋದು ಐತೆ.
ಹೌದು.
ನಮಿಗೂ ನಾವು ಬಹಳ ಇಷ್ಟಪಡ್ತೀವಿ.
ಹ್ಮ್
ನಮ್ಮ ಮಕ್ಳಿಗೆಲ್ಲ ಹೇಳ್ತೀವಿ, ಸುದೀಪ್ ಬಂದ್ರೆ ಕರ್ದು ಕುಂದಿಸ್ತೀವಿ, ನೋಡ್ರಿ ಅವ್ರಿಗೆ ತಿಳುವಳಿಕೆ ಎಷ್ಟ್ ಚೆನ್ನಾಗಿ ಹೇಳ್ತಾರೆ, ದೊಡ್ಡವರು ಸಣ್ಣವರು ಎಲ್ಲರೂ ಅರ್ಥ ಮಾಡ್ಕೋಬಹುದು. ಸುದೀಪ್ದು ಇಷ್ಟ ನಮಗೆ.
ನಿನ್ನೆ ನೋಡಿದ್ರ
ಹಾ, ನಿನ್ನೆ ಇಲ್ಲ ನೋಡಿ.
ಸುರ್ತಿ ಮೇಡಮ್ ಅವ್ರು ಬಂದಿದ್ರು.
ಹಾ, ನೋಡಿ ನೋಡಿ.
ಹಾ, ಜಜ್ಮೆಂಟ್ ಚೆನ್ನಾಗ್ ಕೊಟ್ರು ಸುರ್ತಿ ಮೇಡಮ್ ಅವರು.
ಹಾ, ಚೆನ್ನಾಗಿ ಸರಿ, ಬಾಯ್, ಬರ್ಲಾ?
ನಿಮ್ಮ ಹೆಸರು?
ವೃಂದ ಅಂತ, ಹಿರಿಯೂರು ವೃಂದ.
ವೃಂದ, ಹಿರಿಯೂರು.
ಹ್ಮ್ ಹಾ, ಹಿರಿಯೂರು.
ನಿಮ್ಮ ಓಟ್ ಯಾರಿಗೆ?
ನಮ್ಮ ಒಟ್ಟು ಕಾರ್ತಿಕ್ ಸಂಗೀತ.
ಕಾರ್ತಿಕ್ ಸಂಗೀತ ಇವ್ರ ಓಟು.
ಹೌದು, ಬಾಯ್.
Okay, bye.
ಬಾಯ್.